ಅಯ್ಯೋ ರೀ ಬಿಡ್ರಿ ಬರ್ತೀನಿ.
ಲೋ ಕುಂಟ, ಲೋ ಕುಂಟ, ಲೋ ಕುಂಟ, ಬಾರ ಇಲ್ಲಿ. ಕುಂಟ ಲೋ, ಲೋ ಕುಂಟ, ನೋಡು, ಆ ಎಡಳಿ ಸಿದ್ದಪ್ಪನ ಹತ್ರ ಏನೇನ್ ಬೇಕು ಎಲ್ಲಾನು ಕೇಳ್ಕೊ. ಆಮೇಲೆ ಮದ್ವೆ ಆಗ್ಲಿ, ಆಮೇಲೆ ಆಯ್ತಲ್ಲ ತಕದಿಮಿ ತಾಳ ಗೊತ್ತಲ್ಲ.
ಏನ್ ಬೇಡ್ಕೊಂಡ್ರೆ ಏನು, ಆ ಸಿಂಗಾರಿನ ಮದುವೆಯಾಗಿ ಸಿ ಎಂ ನ ಬದುಕು ಬಾಳು ಇದೇ ತೋರಣ ಅಂದ್ರೆ ಅವರು ನಮ್ ಸಿ ಎಂ ಮಣಕೆ ಮೈ ಮಲಗ್ತಕ್ಕಂಗ ಆಗ್ತಿ ಈ ಸಿಂಗಾರಿನ ಆರ್ಸ್ಕೊಂಡೋಯ್ತವ್ರೆ.
ನನ್ನ ಆಸೆನೂ ಅದೇ ಇತ್ತು ಕಣ ವೈಕುಂಠ. ನಾನು ಆ ಸಿಂಗಾರಿನ ಮದ್ವೆ ಆಗಿ ಈ ಊರಲ್ಲಿ ಒಂದ್ ನೆಲ ಕಾಣಿಸೋಣ ಅಂತ ಇದ್ದೆ. ಏನ್ ಮಾಡುದು, ಯೋಗಿ ಪಡೆದದ್ ಯೋಗಿಗ, ಜೋಗಿ ಪಡೆದದ್ ಜೋಗಿಗ. ನೋಡು, ನೀನು ಸೀದಾ ವೈಕುಂಠ ಸಿ ಎಂ ಮನೆಗೆ ಹೋಗಿ ಅವನ್ಗೆ ಮದುವೆ ಡ್ರೆಸ್ ಮಾಡ್ಕೊಂಡು ಕರ್ಕೊಂಡ್ ಬಾ. ನಾನು ಸಿಂಗಾರಿ ಮನೆಗೆ ಹೋಗಿ ಅವಳೋಸಿ ಡ್ರೆಸ್ಸು ಮೇಕಪ್ ಎಲ್ಲ ಮಾಡಿ ಕರ್ಕೊಂಡ್ ಬರ್ತೀನಿ. ಬೇಗ ನಡಿ.
ಸರಿ, ಕರ್ಕೊಂಡ್ ಬರ್ತೀನಿ. ಆದ್ರೆ ಸಿ ಎಂ ಮದ್ವೆ ಆಗ್ಲಿ, ಆಮೇಲೆ ಬೆಲ್ಲಕ್ಕೆ ನಣ ಮುತ್ತವೋ ಇಲ್ಲ ಇರುವೆ ಮುತ್ತವೋ ನೋಡೋಣ.
ಹ್ಮ್ ಈ ಸಿಂಗಾರಿ ಮದ್ವೆ ಆಗ್ಲಿ, ಸಿಕ್ತೋರ್ಗ್ ಸೀರುಂಡೆ ಅಂತ ನಾನು ಕಾಯ್ತಾ ಇದ್ದೀನಿ. ಸಿಂಗಾರಿ ಮನೆ ಪಕ್ಕದಲ್ಲೇ ಒಂದ್ ಮನೆ ಮಾಡಿ, ಹಾ ಆ ಕುಂಡ ಸಿ ಎಂ ಇಲ್ದೇವ್ರ ಟೈಮಲ್ಲಿ ಒಂದಿನ ಸರಿಯಾಗಿ ಮಾಡ್ತೀನಿ.
ಆ ಇವತ್ತು
ನಾ ಇರ್ಬೇಕಾ ಇರ್ಬೇಕಾ ಇವತ್ತು ನಿನ್ಗೂ ಸಿಂಗಾರಿಗೂ ಈ ಎಡಳಿ ದೇವಸ್ಥಾನದಾಗೆ ಮಡಗ್ಬೇಕು ನಿಮ್ ಪಾದ.
ಇದು ದೇವಸ್ಥಾನ, ಇದು ದೇವಸ್ಥಾನ,
ಇದು ದೇವಸ್ಥಾನ. ಇಲ್ಲಿ ನಮ್ಮ ಎಡಳಿ ಸಿದ್ದೇಶ್ವರ ಜಾತ್ರೆಯಲ್ಲಿ ಮದುವೆ ಮಡಗ್ಬೇಕು ನಿಮ್ ಪಾದ.
ಸಿಂಗಾರಿಗೂ ನನಗೂ ಮದುವೆನಾ? ಅದೇ ಮುಂದಿನ ಭಾಗ ಎಲ್ಲಿ ಎಟ್ಟದ್ಕ?
ಮುಂದಿನ ಭಾಗ ಮಧ್ಯಾಹ್ನ ಟೈಮ್ಗೆ ಇಟ್ಕೊಂಡಿದ್ದೀನಿ. ಮದುವೆ ಆದ್ಮೇಲೆ ಶೋಭಾನ್ವೇ.
ಬಲೆ ಬಲೆ ಕುಂಟ ಕೊಟ್ಟರು ಕೊಡ್ಬೇಕಲ್ಲ ನಿನಗ.
ಕುಂಟ ಅಲ್ಲ ದಣಿ, ವೈಕುಂಠ.
ಸರಿ ಸರಿ, ನನ್ನ ನವರತ್ನ ಹಾರ, ಮುತ್ತು ರತ್ನ, ಕರಿ ಹೆಚ್ಚಿನ ಬೆಲ್ಲ ಎಲ್ಲ.
ಆತ್ರ ಮಾಡಿ ಗೋತ್ರ ಕೆಡ್ಸ್ಕೊಬೇಡಿ. ಅದೇ ಸದ್ದಾಗ್ತಾ ಇದೆ, ಬತ್ತಿದ್ದಾಳೆ ನಮ್ ಕಲೇಸಿ ಕರ್ಕೊಂಡ್ ಬರ್ತಾವನೆ.
ಅಮ್ಮಮ್ಮ, ಅಯ್ಯೋ ಅಮ್ಮಮ್ಮ, ಕಮಾನು ಡಾರ್ಲಿಂಗ್,
ಅಯ್ಯೋ ಅಯ್ಯೋ
ಸಿಡೋನು ಡಾರ್ಲಿಂಗ್,
ಅಯ್ಯೋ ಅಯ್ಯೋ,
ಇನ್ನೇನು ಕೆಲಸ ನಂಗು ನಿಂಗು ನಂಗು.
ಸಿಂಗು ಸಂಗು ಸಿಂಗು ಇಲ್ಲಿ ರಾತ್ರಿ.
ಅಯ್ಯೋ ಅಮ್ಮ, ಅಯ್ಯಯ್ಯೋ, ಹೋಯ್ತಲ್ಲಪ್ಪ ಎಲ್ಲ ಉದ್ರಿ. ಯವ್ವ ಯವ್ವ, ಕಾಲು ಕಣೋ ದಡಿಯ, ಕಾಲು ಕಣೋ.
ಅಯ್ಯೋ ನೀನು ಹೊಟ್ಟೆ ಕಡಿಯ
ಗುರು,
ಮಗನ, ಸಿಂಗಾರಿ ಕರ್ಕೊಂಡ್ ಬಾ ಅಂದ್ರ ಅದ್ಯಾವ್ದೋ ಮಸಣ ಬಿದ್ರೆ ಎಣ ಕರ್ಕೊಂಡ್ ಬಂದಿದ್ಯಲ್ಲ ಇಲ್ಲಿಗೆ. ಅಲ್ಲೇ ಕಮನು ಡಾರ್ಲಿಂಗು, ಸಿಡೋನು ಡಾರ್ಲಿಂಗು, ಬೇವಾರ್ಸಿ ನನ್ನ ಮಗನ, ಎಲ್ಲೋ ನನ್ನ ಸಿಂಗಾರಿ
ಹೇಳು.
ನಿನ್ಗೆ ನಾಲ್ಕ ಬಡಿಬೇಕಾಯ್ತು ದಣಿ.
ಆ
ಲೇ ಕಲೇಸಿ, ಎಲ್ಲೆಲ್ಲ ಸಿಂಗಾರಿ?
ಆ
ಓ ಸಿಂಗಾರಿನ ನಿಮ್ ಮುಂದೆ ನಿಲ್ಸಿದ್ರು ಪತ್ತೆ ಹಚ್ಚುಕಾಯ್ತಲ್ವಲ್ಲ. ಓಲಿ ಏನ್ ಮಾಡ್ತೀರಾ, ನಿಮಗ್ ತಾನೇ ಕಣ್ ಕಾಣಲ್ಲ.
ಇಲ್ಲ, ಮುಂದೆ ಕಾಣ್ತಾನೆ ಇಲ್ಲ.
ಅಯ್ ಕಾಣ್ತಾ ಇಲ್ಲ, ಕಣ್ಗೇನೋ ಇದಾಕಂದಿದ್ಯಾ?
ಏ ಆಯ್ತು
ನಿಮ್ ಕಣ್ ಮುಂದೆ ಇಲ್ಲೇ ನಿಂತಿಲ್ವ ಸಿಂಗಾರಿ? ಇವಳೇ ಸಿಂಗಾರಿ.
ದಣಿ, ಬನ್ನಿ ಮಂಚಕ್ ಹೋಗವ.
ಇವಳೇನ ಸಿಂಗಾರಿ?
ಆ
ಇನ್ನೇನು ರವ್ ಅನ್ಕೊಂಡ್ರ ನಾನೇಯ.
ಚಂದಿರ ತಂದ ಹುಣ್ಣಿಮೆ ರಥ,
ಬನ್ನಿ ದಣಿ, ಮಂಚಕ್ ಹೋಗವ. ಮಂಚು ಕರಿತಾ ಇದೀಯಾ?
ಚಂದಿರ ತಂದ ಹುಣ್ಣಿಮೆ.
ಸಿಂಗಾರಿ, ನೀನ್ ನನ್ನ ಮಂಚ ಕರಿತಾ ಇದೀಯಾ?
ಆ ಆ, ಹೆಂಗೋ ಮಾಡ್ಕೊಳವ ಬನ್ನಿ ಅತ್ತ.
ಶಿವನ ಏನಪ್ಪ ಗಚಾರ, ಏನಮ್ಮಿ ನೀನ್ ಅವತಾರ?
ಅಯ್ಯೋ ದಣಿ, ಯಾಕೆ ಹೇಳಿ ದಣಿ, ನಿಮ್ಮ ನೋಡೋಣ. ಇವನು ಇಲ್ಲೂ ಸೌರದ್ ಬಿಡಲ್ಲ ಇವನು. ನಾನು ಮುರಿದೋಗೋ ಬದಲು ಇವನಿಗೆ ಮುರಿದೋಗಿದ್ರೆ ಚೆನ್ನಾಗಿರೋದು. ದಣಿ, ನಿಮ್ಮ ನೋಡೋಣ ಅಂತ ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿ ಬರ್ತಾ ಇದ್ನಾ, ಅವನು ಯಾವನೋ ಲಾರಿಯವನ್ ಬಂದು ಡಿಕ್ಕಿ ಹೊಡೆದು ನರನ ಉಜ್ಜಾಕ್ಬಿಟ್ಟ. ಕೈ ಕಾಲೆಲ್ಲ ಹಿಂಗ್ ಬಿದ್ದೋಗ್ಬಿಟ್ಟವೆ. ದಣಿ, ಇನ್ನು ಮುಂದೆ ನೀವೇ ನನಗೆ ಗತಿ, ನೀವೇ ಬೇಯಿಸ್ಬೇಕು, ನೀವೇ ತಿನ್ನಿಸ್ಬೇಕು, ನೀವೇ ತೊಳಿಬೇಕು.
ಉಣ್ಣುದೇನೋ ಉಣಿಸ್ಬೋದು, ತಿನ್ನುದೇನೋ ತಿನ್ಸ್ಬೋದು, ಆದ್ರ ತೊಳೆದು ಬೇಡವೇ ಬೇಡ.
ಆದ್ರ
ನೋಡಿ ನೋಡಿ ದಣಿ, ಒಂದ್ ಚಾನ್ಸ್ ನೋಡಿ ದಣಿ.
ನಿನ್ ಮದುವನೂ ಬೇಡ, ನಿನ್ ಸವಾಸನೂ ಬೇಡ. ಇಲ್ಲೇ ನಮ್ಮ ಕಲ್ಲಾಸಿ ನನ್ನ ಮಗನ, ನಮ್ಮ ಕುಂಟ್ ನನ್ನ ಮಗನ ಕಟ್ಕೊಂಡು ಚಂದಾಗಿರು.
ಅಯ್ಯೋ ಬೇಕಾರ ದಣಿ, ಬೇಕಾರೆ ಹಂಗಿದ್ದು ಬಿಡ್ತೀನಿ, ಇವನ್ನ ಮಾತ್ರ ಹೇಳ್ಬೇಡಿ ನೀವು. ಬೇಕಾದ್ರೆ ಹಂಗೆ ಇದ್ಬಿಡ್ತೀನಿ ನಾನು. ಅಯ್ಯಪ್ಪ, ನಗಕ್ಕೂ ಆಯ್ತಾ ಇಲ್ವೇ? ಅಯ್ಯೋ
ಹೆಂಗಾಯ್ತು? ಅದೇಂಗಾದದು?
ನಿಮಗೆ ಅಂತ
ನೋಡಿ ಸಿ ಎಂ ಅವ್ರ, ನಿಮ್ಗೆ ಅಂತ ಸಿಂಗ ಹೆಸರೇಳಿ ಸಿಂಗಾರಿನ ಕರ್ಕೊಂಡ್ ಬಂದಿದ್ದೀವಿ. ಏನೋ ಆದದ್ದಾಯ್ತು, ಒಂದ್ ಕೈ ಮುರಿದೋಗದ, ಬೆಳಿಗ್ಗೆ ತೊಳ್ಕೊಟ್ರೆ ಏನಾಗೋದದು?
ಅದೇಪ್ಪ, ಏನ್ ಮಹಾ ಏನಾಗ್ಬಿಟ್ಟದು?
ಏನ್ ಮಹಾ, ಎರಡ್ ನಿಮಿಷ
ಇವು ಏ ಅಷ್ಟೇ, ನಿಮ್ದು ತೊಳ್ಕೊಳ್ಳೋ ಜೊತೆಗೆ ನಂದೊಂದು ತೊಳಿತೀರ ಅಷ್ಟೇ ತಾನೇ, ಇನ್ನೇನಾಗೋದದು?
ಆ ತೊಳ್ಕೊಂಡು ಮದ್ವೆ ಆಗು.
ಆ ಯಾಕಾಗಕ್ಕಿಲ್ಲ ಅಂತ ದಣಿ, ನಂಗೆ ಅದೆಲ್ಲ ಗೊತ್ತಿಲ್ಲ.
ಆಗಕ್ಕಿಲ್ಲ, ಆಗಕ್ಕಿಲ್ಲ.
ಮೊದ್ಲೇ ನನಗೂ ನಿಮಗೂ ಮದ್ವೆ ಅಂತ ನಿಶ್ಚಯ ಆಗೈತೆ. ಹಂಗಿದ್ಮೇಲೆ ನನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಎಲ್ಲ ನಿಮಗೆ ಸೇರಿರೋದು.
ನನ್ ತೊಳ್ಕೊಕ್ಕೆ ಪೈಪ್ ಇಟ್ಕೊಂಡವನೆ, ನಿಂದೆಲ್ ತೊಳಿನ?
ಹಾ ಹಾ ನಿಮ್ ತೊಳ್ಕೊಳಕ್ಕೆ
ಪೈಪ್ ಇಟ್ಕೊಂಡವನೆ, ನಿಂದೆಲ್ ತೊಳಿನ?
ಅದಕ್ಕೆ ಕೈ ಸೇದೋಗಿದ್ದ ಪೈಪ್ ಹಿಡ್ಕೋಕ
ನನಗೆ ಅದೆಲ್ಲ ಗೊತ್ತಿಲ್ಲ ದಣಿ. ನಾನು ನಿಮ್ಮನ್ನೇ ನಂಬ್ಕೊಂಬಂದಿದ್ದೀನಿ, ನೀವೇ ತಾನೇ ಹೇಳಿದ್ದು ನಿನಗೆಲ್ಲ ನಾನೇ ಅಂತ. ಅವಾಗ ನಿಮಗೆ ಕಣ್ ಕಾಣಿಸ್ದೇ ಇರುವಾಗ ನಾನು ನಿಮ್ಮ ಕೈ ಹಿಡ್ಕೊಂಡು ಆ ಒಂದು, ಆ ಎರಡು, ಆ ಮೂರು ಅಂತ ನಾನು ನಡ್ಸ್ಕೊಂಡು ಕರ್ಕೊಂಡು ಹೋಗ್ಲಿಲ್ವಾ? ಹಂಗೆ ಈಗೆಲ್ಲ ನಂದು ಡ್ಯಾಮೇಜ್ ಆಗೈತೆ, ನಂದನ್ನೆಲ್ಲ ನೀವೇ ನೋಡ್ಕೋಬೇಕು. ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಷ್ಟೇ.
ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ.
ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ.
ಏನು ಏನಾಗಲ್ವೋ?
ನೋಡ ಸಿ
ಏನು ನಿನ್ ಕೈ ಆಗಲ್ಲ ಅಂದಿಲ್ಲ, ಅದಕ್ಕೆ ಆಗಕ್ಕಿಲ್ಲ ಅಂದ್ರೆ ಅವನೇನಾರ ತೊಳ್ಕೊಂಡಿಲ್ಲ ಅಂದ್ರೆ ನಾನು ಅವನೇ ತೊಳ್ಕೊಡ್ತೀನಿ ಬಿಡು.
ಹಾ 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 ನೀನ್ ಅದಕ್ಕೆ ಲಾಯಕು, ನೀನ್ ಇನ್ನೇನಕ್ಕೂ ಲಾಯಕ್ಕಿಲ್ಲ.
ಅಲ್ಲ ಕಣ ವೈಕುಂಠ, ನಿನ್ ಮೊಲ್ಲಾಗ್ರ ಬರೋನೆ, ಹೋಗಿ ಹೋಗಿ ಉಳಕ್ ತೊಳ್ಕೊಡ್ತೀನಿ ಅಂತೀಯಲ್ಲ, ಎಷ್ಟಿನಿಂದ ದರಿದ್ರ ನೀ ಕಾಣ್ತಾ ಇದೆಯಲ್ಲ. ಥೋ.
ಅಯ್ಯೋ, ಇಲ್ಲಿ ನನ್ನ ಮದ್ವೆ ವಿಷಯ ಮಾತಾಡಿದ್ರೆ ಬರೀ ತೊಳೆಯೋ ವಿಷಯನೇ ಮಾತಾಡ್ತಾವೆ ಇವು. ದಣಿ ನಡೀರಿ, ನನ್ಗೆ ಅದೆಲ್ಲ ಗೊತ್ತಿಲ್ಲ. ಅದು ಬೇರೆ ತಲೆಗೆ ಬೇರೆ ಪೆಟ್ಟು ಬಿದ್ದ್ಬಿಟ್ಟದೆ, ಯಾವಾಗ ಹುಚ್ಚಿಡಿತದೆ ಅನ್ನೋದೇ ಗೊತ್ತಿಲ್ಲ. ನಡೀರಿ, ಅಷ್ಟ್ರೊಳಗೆ ನಾವಿಬ್ರು ಮದ್ವೆ ಆಗ್ಬಿಡವ. ಬನ್ನಿ ಹೋಗೋಣ.
ಈ ಉಗ್ರಪ್ಪನ ಸರಿಸಾಟಿ ಯಾರು? ಏ ಗುಣಶೇಖರ, ಹಿಂದೂ ಸರ್ವನಾಶದ ಅಂಚೆಗೆ ಬಂದಿದೆ. ಈ ಉಗ್ರಪ್ಪನ ಸಂಚಿಗೆ ಬಲಿಯಾದ ಪಶುಪತಿ ನೀನಾದ. ನನ್ನನ್ನು ಎದುರಾಕೊಂಡು ಎಷ್ಟು ದಿನ ಬಾಳ್ತೀನಿ ಅನ್ನೋದನ್ನ ನೋಡಿದ್ಯೇನೋ? ಇಷ್ಟು ಸಾಕು ನನಗೆ. ಈ ದಿನ ನನ್ನ ಹೆಂಡತಿ ನೀನು, ನೀನು ನಿನ್ನ ಹೆಂಡತಿ ಅಂದಾಗೆ ನನ್ನ ತಂಗಿ, ನೀವಿಬ್ರು ನನ್ನ ಮನೆಗೆ ಪ್ರವೇಶ ಮಾಡ್ತಾ ಇದ್ದೀರಾ. ಇದು ನನ್ನ ಕುತಂತ್ರ. ನೀವಿಲ್ಲಿ ಬಂದ ಮೇಲೆ ನಿನ್ನ ಮಗಳ ಕೈಯಿಂದಲೇ ಈ ಮನೆಯಿಂದ ಆಚೆಗೆ ನಿಮ್ಮ ಹೊರ ಹಬ್ಬಿಸ್ತೀನಿ. ಆಗ ಆ ದಿನ ನನಗೆ, ಆ ದಿನ ನನಗಾದ ಅವಮಾನ ಈ ದಿನ ಸಂಪೂರ್ಣವಾಗಿ ನಿರ್ನಾಶ ಆಗುತ್ತೆ. ಹೇಗಿದೆ ಹೇಗಿದೆ ನನ್ನ ವರ್ಷ ಏಟು? <laughs>
ಮಾವ, ನಿಮ್ಮ ಮಗ ನಮ್ಮ ತಂದೆ ತಾಯಿನ ಖಂಡಿತ ಕರ್ಕೊಂಡು ಬರ್ತಾ ಇದ್ದಾರಲ್ವಾ?
ಹೌದಮ್ಮ, ನನ್ನಿಂದಾಗಿ ನನ್ನ ಹೆಗತನಕ್ಕೆ ಹಳೆ ವೈ ಮನಸ್ಸಿಗೆ ಸಂಸಾರ ಬೀದಿ ಪಾಲಾಯ್ತು. ಹಾ ದೇವರು ಕೂಡ ನನ್ನನ್ನ ಕ್ಷಮಿಸೋದಿಲ್ಲಮ್ಮ, ಕ್ಷಮಿಸೋದಿಲ್ಲ. ಹೋಗಮ್ಮ, ನಿಮ್ಮ ಅಪ್ಪ ಅಮ್ಮನಿಗೆ ಇಷ್ಟವಾದ ಅಡ್ಗನ ಮಾಡಿ ಪಡ್ಸಮ್ಮ. ಆಗ ಪಾಪ ಪಾಪ ಊಟ ಮಾಡಿ ಅವರು ಎಷ್ಟು ದಿನ ಆಯ್ತು
ಮಾವ, ನೀವೆಷ್ಟು ಬದಲಾಗಿದ್ದೀರಾ ಅಂದರೆ ಅದನ್ನ ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ತುಂಬ thanks ಮಾವ.
ನೋಡು ಶೀಲಾ, ಬಾಮ್ಮ ಇಲ್ಲಿ ಅಡುಗೆ ಕೆಲಸನ ಬೇಗ ಬೇಗ ಮಾಡ್ಬಿಡಮ್ಮ. ಉದ್ಭವ ಅವ್ರು ಕರ್ಕೊಂಡು ಬರ್ತೀನಿ ಅಂತ ಫೋನ್ ಮಾಡಿದ್ದ, ಬೇಗ ಬೇಗ ಬರ್ತಾ ಇದ್ರೆ ಅಡುಗೆ ಮಾಡಮ್ಮ.
ಮಾವ ಬನ್ನಿ, ಅತ್ತೆ ಬನ್ನಿ. ಅತ್ತೆ ಇದು ನಿಮ್ಮನೆ, ಬನ್ನಿ ಒಳಗಡೆ.
ಬಾ ಗುಣಶೇಖರ, ಬಾ ಬಾ ಅಮ್ಮ ಬಾ. ಬಾಗ್ಲಲ್ಲ ಯಾಕೆ ನಿಂತಿದ್ದೀರಾ, ಒಳಗಡೆ ಬನ್ನಿ.
ಅಪ್ಪಾಜಿ, ಅಮ್ಮ ಚೆನ್ನಾಗಿದ್ದೀರಾ? ನೋಡಿದ್ರಾ ನೋಡಿದ್ರಾ ನಮ್ಮ ಮಾವನ್ನ? ಅವರು ಸಂಪೂರ್ಣವಾಗಿ ಬದಲಾಗಿದ್ದಾರಪ್ಪ. ಬನ್ನಿ ಒಳಗೆ.
ಶೇಖರ್, ಮೀನಾಕ್ಷಿ, ನನ್ನನ್ನು ಕ್ಷಮಿಸಿ. ನಿಮ್ಮಂತೆಯವರಿಗೆ ನೋವು ಕೊಟ್ಟ ನಾನು ನಾನು ಮತ್ತು ನನ್ನ ಮಗಳು ಬದುಕಿರ್ಲೇಬಾರ್ದು.
ನಮ್ಮನ್ನ ಕೊಂದಾಕ್ಬಿಡಿ, ನಮ್ಮನ್ನ ಕೊಂದಾಕ್ಬಿಡಿ, ನನಗೆ ಪ್ರಾಯಶ್ಚಿತ್ತನೇ ಇಲ್ಲ.
ಅಣ್ಣ, ಯಾಕಣ್ಣ ನಿನ್ನ ಗುಣ ನಿನ್ನ ನಡತೆ ಎಲ್ಲ ಬದಲಾಗಿದೆಯಲ್ಲ, ಮತ್ತೆ ಯಾಕೆ ಪ್ರಾಯಶ್ಚಿತ್ತ? ಅಷ್ಟೇ ಸಾಕಣ್ಣ, ನೀನು ಬದಲಾಗಿದೆಯಲ್ವಾ, ಇದಕ್ಕಿಂತ ಸಂತೋಷ ಇನ್ನೇನು ಬೇಕು ಹೇಳಿ.
ಉಗ್ರಪ್ಪ, ನಮ್ಮ ಮುಂದೆ ಇಂದು ನೀನು ದೊಡ್ಡ ಮನ್ಸನಾಗ್ಬಿಟ್ಟೆ. ತಪ್ಪು ಮಾಡೋದು ಸಹಜ, ಎಲ್ಲರೂ ಒಂದಲ್ಲ ಒಂದು ರೀತಿ ತಪ್ಪು ಮಾಡೇ ಮಾಡ್ತಾರೆ. ಆದ್ರೆ ಅದನ್ನು ತಿದ್ದಿ ನಡೆಯೋ ಪ್ರಯತ್ನ ಇದೆಯಲ್ಲ, ಅದಕ್ಕಿಂತ ಪಶ್ಚಾತ್ತಾಪ ಬೇರೊಂದಿಲ್ಲ.
ಏಯ್, ಹೀಗೆ ಮಾತಾಡ್ತಾ ಇರ್ತೀಯೋ ಇಲ್ಲ ಅತ್ತೆ ಮಾವನ್ಗೆ ಏನಾದ್ರು ತಿನ್ನಕ್ ಕೊಡ್ತೀಯೋ?
ಅಯ್ಯೋ ಸಾರಿ, ಅವ್ರು ಬಂದಿದ್ದ ಸಂತೋಷದಲ್ಲಿ ನನಗೇನು ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಪ್ಪ ಅಮ್ಮ ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿರಂತೆ.
ಉಗ್ರಪ್ಪ, ಬನ್ನಿ ನಮ್ಮ ಜೊತೆ ನೀವು ಊಟ ಮಾಡಿವ್ರಂತೆ.
ಇಲ್ಲ, ನೀವು ಊಟ ಮಾಡಿ ಎಷ್ಟು ದಿವಸ ಆಗಿದ್ದು, ನೀವು ಊಟ ಮಾಡಿ, ಆಮೇಲೆ ನಾವು ಮಾಡ್ತೀವಿ.
ಎಲ್ಲನೂ ಪಡ್ಕೊಂಡ್ ಬಂದಿರ್ಬೇಕಲ್ಲ.
ಅಮ್ಮ ಅಮ್ಮ ಶೀಲಾ, ಅಮ್ಮ ಶೀಲಾ,
ಹಾ ಮಾವ,
ಸ್ವಲ್ಪ ಒಳಗಡೆ ಬಾರಮ್ಮ.
ಆಗ್ಲಿ ಮಾವ.
ಏನು ಗಾಬರಿ ಪಟ್ಕೋಬೇಡ, ಬಾರಮ್ಮ.
ಅತ್ತೆ ಅತ್ತೆ, ಇದು ನಿಮ್ಮನೆ, ನಿಮ್ಗೆ ಏನ್ ಬೇಕು ಹಾಕಿಸ್ಕೊಂಡು ಊಟ ಮಾಡಿ. ಇದು ನಿಮ್ಗೆ ತವ್ರ ಮನೆ. ತವ್ರ ಮನೆ ಹೆಣ್ಣಿಗೆ ಶಾಶ್ವತ ಶಾಶ್ವತ ಅಲ್ದಿದ್ರು ಆ ಹೆಣ್ಣು ಆ ಮನೆಗೆ ಬಂದು ಹೋಗ್ತಾ ಇದ್ರೆ ಚೆನ್ನ.
ನಾನು ಮಾತಾಡೋಂಗಿಲ್ಲ. ಯಾವುದು
ಮಾವ, ಅತ್ತೆ ಊಟ ಮಾಡಿ.
ಈಗ ಮಾತಾಡ ಈಗ.
ನೋಡಿದ್ರ ರೀ ನಮ್ಮ ಅಳಿಯ ಎಷ್ಟು ಬದಲಾಗಿದ್ದಾರೆ ಅಂತ.
ಅಪ್ಪ ಅಮ್ಮ, ಎಷ್ಟು ದಿವಸದಿಂದ ಊಟ ಕಾಣದೆ ಈ ರೀತಿ ಗತ್ಕೆಟ್ ನಿಂತಿದ್ದೀರಾ? ಏನೋ ಬಾಯ್ ಮಾತ್ಗೆ ಊಟ ಮಾಡಿ ಅಂದ ತಕ್ಷಣ ಬಂದು ಕೂತ್ಕೊಂಡು ತಿನ್ಬಿಡದೇರಾ? ನಿಮಗ್ ಸ್ವಲ್ಪನಾದ್ರೂ ನಾಚಿಕೆ ಆಗೋದಿಲ್ವಾ?
ಏ ಶೀಲಾ, ಏನ್ ಮಾತಾಡ್ತಾ ಇದೀಯಾ? ಬಂದಿರೋದು ನಿಮ್ಮಪ್ಪ ಅಮ್ಮ, ನಿನ್ನ ಪಾಲಿನ ದೇವ್ರುಗಳು.
ಅವ್ರಿಗೆ ಈ ರೀತಿ ಥು, ನಿನಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ಅತ್ತೆ ಮಾವ ತಟ್ಟೆ ಕೊಡು, ಊಟ ಮಾಡ್ಲಿ. ಎಲ್ಲೋ ಇವಳಿಗೆ ಹುಚ್ಚಿಡ್ದಿರ್ಬೇಕು.
ನೋಡ್ರಿ, ಇಷ್ಟೊತ್ತು ಹುಚ್ಚು ಹಿಡ್ದಿರಲಿಲ್ಲ, ಇನ್ ಸ್ವಲ್ಪ ಹೊತ್ತು ಇವ್ರಿಲ್ಲೇ ಇದ್ರೆ ಖಂಡಿತ ಹುಚ್ಚು ಹಿಡಿಯೋದು ಗ್ಯಾರಂಟಿ. ನೋಡಿ, ಮೊದ್ಲು ಈ ಮನೆ ಬಿಟ್ಟು ಆಚೆ ನಡೀರಿ, ಒಂದು ಕ್ಷಣ ಕೂಡ ಇಲ್ಲಿ ಇರ್ಕೂಡ್ದು.
ಶೀಲಾ, ಏನಮ್ಮ ಇದು? ಬಂದ ಅತಿಥಿಗಳಿಗೆ ಮಾಡುವ ಮರ್ಯಾದೆನೇನಮ್ಮ ಇದು? ಛೇ, ಈ ಈ ರೀತಿ ಆಗ್ತೀಯ ಅಂತ ನಾನು ಕಲ್ಪನೆಯಲ್ಲಿ ತಿಳಿದಿರ್ಲಿಲ್ಲಮ್ಮ ನಿನ್ನನ್ನು. ನಿನ್ನಿಂದಾಗಿ ಇವ್ರ ಮುಂದೆ ನಾನು ತಲೆ ತಗ್ಸಂಗ ಆಯ್ತಲ್ಲಮ್ಮ. ಗುಣಶೇಖರ, ಮೀನಾಕ್ಷಿ, ದಯವಿಟ್ಟು ಶೀಲಾಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಕುಂತ್ಕೊಳ್ಳಿ. ಇಪ್ಪತ್ತೈದು ವರ್ಷಗಳಿಂದ ಊಟ ಮಾಡ್ಬೇಕಂತ ಬಂದ ಈ ನನ್ನ ತಂಗಿಗೆ ಈ ರೀತಿ ಅವಮಾನ, ಛೇ! ನೀವು ಉದ್ಧಾರ ಆಗಲ್ಲ, ನೀವು ಉದ್ಧಾರ ಆಗಲ್ಲ ನೀನು.
ಬಾಬಾ, ನಾನು ಉದ್ಧಾರ ಆಗದೆ ಇದ್ರು ಪರವಾಗಿಲ್ಲ, ಆದ್ರೆ ಅವ್ರಿಗೆ ಮನೆಯಲ್ಲಿ ಒಂದು ತನ್ನ ಅಲ್ಲ, ಒಂದನೇ ನೀರ್ ಸಹ ಸಿಗೋದಿಲ್ಲ. ಮೊದ್ಲು ಇವ್ರನ್ನ ಮನೆಯಿಂದ ಆಚೆ ಹೋಗಕ್ ಹೇಳಿ.
ಏ ಪಾಪಿ, ನೀನಿಂತ ಹೆಣ್ಣು ಅಂತ ನಾ ತಿಳಿದಿರ್ಲಿಲ್ಲ.
ಉದ್ಭವ, ಅವಳನ್ನ ಯಾಕೆ ಬೈತೀರಾ? ಅವಳ ಕರ್ತವ್ಯನ ಅವಳು ಮಾಡಿದಾಳೆ. ಮಕ್ಕಳನ್ನ ಪಡೆಯೋದಕ್ಕೂ ಮಕ್ಕಳಿಂದ ಸೇವೆ ಮಾಡಿಸ್ಕೊಳ್ಳೋದಕ್ಕೂ ಹ್ಮ್ ನಾವು ಪಡ್ಕೊ ಬಂದಿಲ್ಲ ಅಷ್ಟೇ. ಅಷ್ಟಿಲ್ಲದೆ ಹೇಳ್ತಾರ, ಒಂದು ಕೋಳಿ ಹತ್ತು ಮರಿಗಳನ್ನು ಸಾಕುತ್ತೆ, ಆದರೆ ಹತ್ತು ಮರಿಗಳು ಒಂದು ಕೋಳಿಯನ್ನು ಸಾಕಲಾರವು ಅಂತ.
ಹೌದು ರೀ ಶೀಲಾ, ನೀನು ನನ್ನ ಮಗಳೇನೆ ಅಲ್ಲ ಕಡೆ ರೀ. ನನ್ನ ಮಕ್ಳಿರ್ದಿರೋ ಪಂಚೆ ಆಗಿದ್ರು ನನಗಿಷ್ಟೊಂದು ನೋವಾಗ್ತಾ ಇರ್ಲಿಲ್ಲ. ನಿಮಗೆ ಮಕ್ಕಳಿಂದನೂ ಸುಖ ಸಿಗ್ಲಿಲ್ಲ, ಈಗ ನನ್ನ ಕಡೆಯಿಂದನೂ ನಿಮ್ಗೇನು ಸುಖ ಸಿಗ್ಲಿಲ್ಲ. ಇದ್ರ ಬದಲು ಸತ್ತೋಗಿದ್ರೆ ನನಗೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂದ್ರೆ, ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು.
ಮೀನಾಕ್ಷಿ, ಮೀನಾಕ್ಷಿ, ನೀನ್ ಅಳಬೇಡಮ್ಮ, ನೀನ್ ಅಳಬೇಡ.
ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗವ ಹಾಕಿರುವೆ. ಒಲವಿನ ಮೊಗ್ಗು ಅರಳುವಾಗಲೇ ಬಿರುಗಾಳಿಯನ್ನೇ ಬೀಸಿರುವೆ. ನೀತಿ ನ್ಯಾಯವೇ ಕಾಣದಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ.
ಮೀನಾಕ್ಷಿ.
ಮೀನಾಕ್ಷಿ, ಬಾರೆ ಹೋಗೋಣ.
ಲೇ ಶೀಲಾ, ಇವತ್ತು ನೀನ್ ನನಗೆ ನೋವು ಕೊಟ್ಟಿದ್ಯಾ, ನಾಳೆ ದಿನ ನಿನಗೂ ಒಂದು ಮಗು ಹಾಗೆ ಆ ಮಗು ನಿನಗೆ ಈ ಶಿಕ್ಷೆ ಕೊಟ್ಟಾಗ ಕಣೆ ಈ ಎತ್ತ ಕರುಳಿನ ಸಂಕಟ ಏನಂತ ಅರ್ಥ ಆಗುತ್ತೆ. ನೋಡ್ತಾ ಇರು. ಛೀ, ನೀ ನನ್ನ ಮಗಳ.
ಅತ್ತೆ,
ಸಾರ್ಥಕವಾಯ್ತು ಇವತ್ತಿಗೆ. ನನ್ನ ನನ್ನ ಸೇಡು ಸಂಪೂರ್ಣವಾಯ್ತು. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದ ಹಿಂದೆ ಇದೇ ಜಾಗದಲ್ಲಿ ನನ್ನನ್ನ ನನ್ನ ಅಣ್ಣನ ನೀವು ಕಿತ್ಕೊಂಡಿದ್ರಿ. ನನ್ನ ಹೆಂಡ್ತಿನ ಸಾಚಿತಾಗೆ ದೂರ ಮಾಡಿದ್ರಿ. ಇವತ್ತಿಗೆ ಎಲ್ಲ ಸಮಾಪ್ತವಾಯ್ತು. ನನ್ನ ಸೇಡು ತೀರ್ತು.
ಅಪ್ಪ ಏನ್ ಹೇಳ್ತಾ ಇದೀಯಾ? ಸೀಲಾಗಾದ್ರೆ ಈ ರೀತಿ ಮಾಡ ಮಾತಾಡೋದಕ್ಕೆ ಏನ್ ಕಾರಣ?
ಹೌದು ರೀ, ಹೌದು ರೀ, ಈ ಊಟದಲ್ಲಿ ಈ ರೀತಿ ವ್ಯತ್ಯಾಸವಾಗಿ ಮಾತಾಡಬೇಕು ಅಂತ ನಿಮ್ಮ ತಂದೆ ಆ ರೀತಿ ನಡ್ಕೊಂಡ್ರು. ಅದು ಅಲ್ಲದೆ ಆ ತಿನ್ನೋ ಅನ್ನದಲ್ಲಿ ವಿಷ ಬೆರೆಸಿದೀನಿ ಅಂತ ಹೇಳಿದ್ರು. ಅದಕ್ಕೆ ಅದಕ್ಕೆ ನಾನು ನನ್ನ ತಂದೆ ತಾಯಿ ಹತ್ರ ಅಷ್ಟು ನಿಷ್ಠುರವಾಗಿ ಮಾತಾಡ್ಬೇಕಾಯ್ತು ರೀ.
ಅಪ್ಪ ಮೊದ್ಲೇ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ರು, ಈಗ ಖಂಡಿತವಾಗೂ ಮಾಡ್ಕತ್ತಾರೆ. ಈ ಮುದುಗೋಬೆ ನನ್ ಮಗ ಇಲ್ಲೇ ಬೀಸ್ ಸಾಯ್ಲಿ. ಮಾಮ್, ನಿಮ್ಮ ಅಪ್ಪ ಅಮ್ಮನ್ ಕಾಪಾಡೋಣ.
ನನ್ನ ತಂಗಿ ಮೀನಾಕ್ಷಿ, ಛ, ನಾ ತಪ್ಪು ಮಾಡ್ಬಿಟ್ಟೆ, ನಾ ತಪ್ಪು ಮಾಡ್ಬಿಟ್ಟೆ, ನಾ ತಪ್ಪು ಮಾಡ್ಬಿಟ್ಟೆ.
ನೀನೇ
ಇದಕ್ಕೆಲ್ಲ ದ್ವೇಷ ದ್ವೇಷ.
ಸಾಕಿದಾಗಿನಿ ನಿನ್ನ ಮುದ್ದಿನಾಗಿಣಿ, ಹದ್ದಾಗಿ ಕುಕ್ಕಿತಲ್ಲ ನಿನ್ನ ಹದ್ದಾಗಿ ಕುಕ್ಕಿತಲ್ಲ, ಹದ್ದಾಗಿ ಕುಕ್ಕಿತಲ್ಲ ನಿನ್ನ ಹದ್ದಾಗಿ ಕುಕ್ಕಿತಲ್ಲ.